ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಒಂದು Mahindra Bolero Pickup ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹಚ್ಕೊಂಡು ಕೊಟ್ಟಿದ್ದಾರೆ ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 12 ಅದ ಸರ್.
12 ಮಾಡಲ್ ಇದು?
ಹಾಂ ಸರ್.
ಓನರ್ನ?
ಓನರ್ನ ಎರಡನೇದವ್ ಸರ್, ಯಾರು ತೊಗೊಂಡ್ರ ಮೂರನೇದವ್ರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಇದೆ ಸರ್, ಪಾಸಿಂಗ್ ಇದೆ. ಹಾಂ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಕ್ಲಿಯರ್ ಅದ ಸರ್ ಗಾಡಿ.
ಕ್ಲಿಯರ್ ಆಗಿದೆಯಾ?
ಹಾಂ, ಕ್ಲಿಯರ್ ಆಗಿದೆ ಸರ್.
ಯಾವುದು 1.3 1.7 ಇದು?
ಇದು 1.3 ಸರ್.
1.3.
ಹಾಂ ಸರ್, ಎಲ್ಲ ಚೆನ್ನಾಗಿದೆ ಸರ್.
D engine.
ಡಿ ಇಂಜನ್ ಸರ್, ತೊಟ್ಟಿ ಗಿಟ್ಟಿ ಎಲ್ಲ ಸರಿಯಾಗಿದೆ. ಮುಂದಿನ ಟೈರ್ ಸೀಲ್ ಇದೆ, ಹಿಂದಿನ ಟೈರ್ ಅರ್ಧ ಬಟನ್ ಇದೆ.
ಹ್ಞೂ ಹ್ಞೂ
ಎಲ್ಲ ಸರಿಯಾಗಿದೆ ಸರ್. ಗಾಡಿ ಏನು ಕಂಡೀಷನ್ ಆಗಿದೆ ಸರ್. ಈ ಸದ್ಯ ಬಾಡಿಗೆಯಲ್ಲೇ ಇದ್ದೀನಿ ನಾನು.
ಹಾಂ ಹಾಂ
ಸರಿಯಾಗಿದೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಫುಲ್ ಚೆನ್ನಾಗಿದೆ ಸರ್ ಇಂಜನ್ ಕಂಡೀಷನ್.
ಎಷ್ಟು ಕೊಡ್ತಿದ್ರೆ ಮೈಲೇಜ್ ಗಾಡಿ?
ಮೈಲೇಜ್ ಸರ್, ಇದೇ ಲೋಕಲ್ದಾಗ ಆದ್ರೆ ಕೊಡ್ತದೆ ಸರ್, ಒಂದು 10-12 ಕೊಡ್ತದೆ ಸರ್ ಲೋಕಲ್ದಾಗ. ಹೈವೇ ಮೇಲೆ ಕೊಡ್ತದೆ ಸರ್ 14-15.
14-15. ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಹಾಂ ಸರ್. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಟೇಪ್ ಸೌಂಡ್ ಐತ್ರಿ ಸರ್, ಸೌಂಡ್ ಬಾಕ್ಸ್ ಒಂದು ಸ್ವಲ್ಪ ಖರಾಬ್ ಆಗ್ಯಾವ, ರಿಪೇರಿ ಕೊಟ್ಟಿದ್ದೇವ್ರಿ.
ಹ್ಞೂ ಹ್ಞೂ
ಸೀಟ್ ಕೋಚಿಂಗ್ ಗಿಚಿಂಗ್ ಹಾಕಿದೇವು ಆಯ್ತು. ಹಿಂದ್ ತಾಡ್ಪಲ್ ಒಂದ್ ಬೇರೆ ಹಾಕಿ ಸರ್. ಅಷ್ಟೇ ಸರ್.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾ, ತೊಟ್ಟಿ ಅದು ಸರಿಯಾಗಿದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಆಳಂದ್ ತಾಲೂಕ ದೇವಂತಿಗೆ ಅಂತ ಬರ್ತದೆ ಸರ್.
ಆಳಂದ್ ತಾಲೂಕು.
ದೇವಂತಿಗೆ.
ದೇವಂತಿ.
ತಾಲೂಕ್ ಆಳಂದ್, ಜಿಲ್ಲಾ ಕಲಬುರಗಿ.
ಹ್ಞೂ ಹ್ಞೂ
ಆಳಂದಿಂದ ಒಂದು 22 ಕಿಲೋಮೀಟರ್ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಏನ್ ಕಮ್ಮಿ ಹೇಳೀನಿ ಸರ್, ಯಾರು ಮಾಡ್ಕೊಳೋರು ಭಯಂಕರ ಸರ್. ನಮಗಂತೂ ದುಡ್ಡಿನ ಪ್ರಾಬ್ಲಮ್ ಇದೆ ಸರ್, ಅದಕ್ಕೆ ಗಾಡಿ ತೆಗಿಲಿತೀನಿ ಸರ್ ನಾನು.
ಹ್ಞೂ ಹ್ಞೂ
ಮಾಡ್ಕೊಂಡು ಭಾಳ ಬೆಸ್ಟ್ ಅದ ಸರ್, ಬೆಟರ್ ಅದ ಗಾಡಿ ಸರ್.
ಎಷ್ಟು ಕೊಡ್ತೀರಾ?
ಏನ್ 3.75 ಕೊಡ್ತೀನಿ ಸರ್, ಲಾಸ್ಟ್ ಫೈನಲ್ ರೇಟ್ ಒಂದೇ.
ಒಂದೇ 3.75. ಮಾಡಲ್ ಎಷ್ಟಿದೆ?
3.75. ಮಾಡಲ್ 12 ಇದೆ ಸರ್.
12 ಮಾಡಲು 3.75?
ಹಾ ಸರ್, ಏನ್ ಭಾಳ ಹೇಳಿ, 4 ಹೇಳಿ, 5 ಹೇಳಿ, ಅವೆಲ್ಲ ರೇಟ್ ಆಗಲ್ಲ ಹೋಗಲ್ಲ ಸರ್ ಅದು. ಒಂದೇ ಮಾತು ಸರ್, 3.75 ಗಾಡಿ ಕೊಟ್ಬಿಡ್ತೀನಿ ಸರ್.
ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೀವು ಹೇಳ್ದಂಗೆ 3.75 ಮಾಡಿಕೊಡಿ ಅಣ್ಣ.
ಓಕೆ ಸರ್, ಓಕೆ ಸರ್, ಮಾಡಿ ಸರ್. ಓಕೆ ಸರ್, 3.70 ಮತ್ತೆ ಬಂದ್ರೆ, ಅಂತ ಪಾರ್ಟಿ ಬಂದ್ರೆ 3.70ಕ್ಕೆ ಮಾಡ್ಕೊಡ್ತೀನಿ sir.
Okay okay, thank you.
Okay sir, thank you sir.